ಇಂದು ಹುಣಸಗಿಯ ತಾಲೂಕು ಆಡಳಿತದ ವತಿಯಿಂದ ಮಹಾನ್ ಯೋಗಿ ವೇಮನರ ಜಯಂತಿ ಕಾರ್ಯಕ್ರಮ ನಡೆಯಿತು. ಪ್ರಾಸ್ತಾವಿಕವಾಗಿ ಶಿರಸ್ತದಾರರಾದ ರಂಗಪ್ಪ ನಾಯಕ ಮಾತನಾಡಿ, ವೇಮನರ ಜೀವನ ಆದರ್ಶಗಳ ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ವಿಕಲಚೇತನರ ಹಕ್ಕುಗಳ ಒಕ್ಕೂಟದ ಅಧ್ಯಕ್ಷರಾದ ಸಂಗನಗೌಡ ಧನರೆಡ್ಡಿ ರಾಜನಕೋಳೂರ ಮಾತನಾಡಿ, ವೇಮನರ ಧರ್ಮ ಮಾನವತಾ ಧರ್ಮವಾಗಿದೆ. ಅತ್ಯಂತ ಉತ್ಕೃಷ್ಟ ನಿಲುವು ವೇಮನರದ್ದು. ಅವರ ನೋಟ ವಿಶಾಲವಾಗಿತ್ತು. ಉದಾರ ಚರಿತಾನಾಂ ವಸುದೈವ ಕುಟುಂಬಕಂ ಎಂಬಂತೆ ವೇಮನರು ವಿಶ್ವ ಮಾನವತೆ ಕುರಿತು ಚಿಂತಿಸಿದ್ದಾರೆ. ಮನುಷ್ಯನ ದುರಾಸೆಯ ಆಲೋಚನೆಗಳನ್ನು ತೊಡೆದು ಹಾಕಲು ವೇಮನರ ವಚನಗಳು ಪ್ರಮುಖ ಪಾತ್ರ ವಹಿಸಿದೆ. ನಾವು ಸಮಾಜದಲ್ಲಿ ಮಹನೀಯರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಉತ್ತಮ ಪ್ರಜೆಗಳಾಗಿ ಜೀವಿಸಬೇಕು ಎಂದರು. ಕೊಂಡವೀಡು ಪಟ್ಟಣದಲ್ಲಿ ಬೆಳೆದು ರಾಯಲಸೀಮೆ ಪ್ರದೇಶದಲ್ಲಿ ಸುತ್ತಿ ಪ್ರಚಾರ ಮಾಡಿ 1480ರಲ್ಲಿ ವೇಮನರು ಪರಮಾತ್ಮನಲ್ಲಿ ಲೀನರಾದರು ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದವರು ಹುಣಸಗಿ ತಾಲೂಕು ಕರ್ನಾಟಕ ಜನಪರ ವೇದಿಕೆಯ ಅಧ್ಯಕ್ಷರಾದ ಪ್ರಭುಗೌಡ ಪೋತಾರೆಡ್ಡಿ, ಮಲ್ಲನಗೌಡ ಅಮಲಿಹಾಳ ವಜ್ಜಲ್, ಸಿದ್ದನಗೌಡ ಗುರಡ್ಡಿ ವಜ್ಜಲ್, ಮಲ್ಲನಗೌಡ ಅರಕೇರಿ, ಪ್ರಭುಗೌಡ ಮೇಟಿ, ಮಹೇಶ್ ಕುಪ್ಪಿ, ಪ್ರಶಾಂತ ಪಾಟೀಲ ಚನ್ನೂರ, ಅನಿಲ ರೆಡ್ಡಿ ಗದ್ದಲಮರಿ, ಬಸನಗೌಡ ಚಿಂಚೋಳಿ, ಆಡಳಿತ ಕಚೇರಿಯ ವೆಂಕಟೇಶ ಮರಾಠಗೇರಿ ಸ್ವಾಗತಿಸಿ ವಂದಿಸಿದರು. ವರದಿ ಹನುಮಂತ ದೊರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ವಚನ ಸಾಹಿತ್ಯದಲ್ಲಿ ತಿದ್ದುವಂಥ ಮಹಾನ್ ಕೆಲಸವನ್ನ ವೇಮಣ್ಣ ಅವರು ಮಾಡಿದರು. ಈ ಮಾಡಿದ ಪ್ರಯುಕ್ತವಾಗಿ ಆಂಧ್ರದಲ್ಲಿ ಸಹ ಅಲ್ಲಿನ ಗೀತೆ, ನಾಡಗೀತೆಯಲ್ಲಿ ವೇಮನರ ಹೆಸರು ಸಹ ಪ್ರಸ್ತಾಪ ಉಂಟು. ಯಾವ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ಸಹ ಕುವೆಂಪು ಅವರ ಮಹಾನ್ ವ್ಯಕ್ತಿಗಳನ್ನ ನಾವು ಸ್ಮರಿಸ್ತೀವಿ, ಆಂಧ್ರದಲ್ಲಿ ಸಹ ಅದರದೇ ಆದಂಥ ಇವತ್ತಿನ ದಿವಸ ಅಲ್ಲಿ ಸಹ ಸರ್ಕಾರದ ಕಾರ್ಯಕ್ರಮ ಸಹ ಇವತ್ತಿನ ದಿವಸ ನಡೀತಾ ಇದೆ. ಅದಕ್ಕೆ ಅಂಥ ವೇಮನ ಜಯಂತಿಯನ್ನ ಈ ಒಂದು ಆಡಳಿತ, ಹುಣಸಗಿ ಆಡಳಿತ ತಹಸೀಲ್ ಕಾರ್ಯದಲ್ಲಿ ಹಮ್ಮಿಕೊಂಡಿದ್ದು.